Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಪ್ರಭುವೇ, ತಾವು ನನ್ನ ಮನೆಗೆ ಬರುವಷ್ಟು ಯೋಗ್ಯತೆ ನನಗಿಲ್ಲ. ತಾವು ಒಂದೇ ಒಂದು ಮಾತು ಹೇಳಿದರೆ ಸಾಕು, ನನ್ನ ಸೇವಕ ಸ್ವಸ್ಥನಾಗುವನು. ಪ್ರಿಯರೇ, ಇಂದಿನ ಶುಭ ಸಂದೇಶದಲ್ಲಿ ಶತಾಧಿಪತಿಯ ಗಾಢವಾದ ಅತಿಶಯವಾದ ವಿಶ್ವಾಸವನ್ನು ಕಂಡು ಯೇಸು ಅತ್ಯಾಶ್ಚರ್ಯಗೊಳ್ತಾರೆ. ಆತ ಒಬ್ಬ ಅನ್ಯಧರ್ಮೀಯನವನಾಗಿದ್ದ, ಆತನಿಗೆ ಉನ್ನತ ಅಧಿಕಾರವಿತ್ತು. ಆದರೆ ಆತ ತನ್ನ ಕೈ ಕೆಳಗೆ ಕೆಲಸ ಮಾಡುವ ಸೇವಕನಿಗಾಗಿ ಆತನಿಗಿದ್ದ ಪಾರ್ಶ್ವವಾಯು ರೋಗ ಮತ್ತು ಆತ ನರಳುತ್ತಿದ್ದ ಅವಸ್ಥೆಯನ್ನು ಕಂಡು ರೋಗ ಸೌಖ್ಯಕ್ಕಾಗಿ ಯೇಸುವಿನ ಬಳಿ ಬಂದಿದ್ದ. ಯೇಸು ಆತನ ವಿಶ್ವಾಸವನ್ನು ನೋಡಿ ಆ ಸೇವಕನನ್ನು ಗುಣಪಡಿಸ್ತಾರೆ. ನಾವಿಲ್ಲಿ ಧ್ಯಾನಿಸಬಹುದು, ಯೇಸುವಿನ ಮೇಲೆ, ಯೇಸುವಿನ ಜೊತೆ ಆತ ತನ್ನ ಸೇವಕನ ಸಮಸ್ಯೆ ಹೇಳಿದಾಗ ಯೇಸು ಹೇಳ್ತಾರೆ, ನಾನೇ ಬಂದು ಅವನನ್ನು ಗುಣಪಡಿಸ್ತೇನೆ. ನಾವಾದರೆ ಆ ಸ್ಥಳದಲ್ಲಿ ಇದ್ದಿದ್ರೆ ನಾವು ಹೇಳ್ತಾ ಇದ್ವಿ, ಖಂಡಿತ ಯೇಸು ಬರ್ತೀನಂತ ಹೇಳಿದ್ದಾರೆ, ಕರ್ಕೊಂಡು ಹೋಗೋಣ ಅಂತ. ನಮ್ಮ ವಿಶ್ವಾಸ ಅಷ್ಟೇ. ಆದರೆ ಆತ ಯೇಸುವಿನ, ನೀವು ನಮ್ಮ ಮನೆಗೆ ಬರೋದು ಬೇಡ, ನಮಗೆ ಆ ಯೋಗ್ಯತೆ ಇಲ್ಲ. ಯೇಸು ದೇವರಾಗಿದ್ದಾರೆ, ಯೇಸು ದೇವರ ಪುತ್ರನಾಗಿದ್ದಾರೆ, ಯೇಸು ಉನ್ನತರಾಗಿದ್ದಾರೆ ಎಂಬ ಸತ್ಯದ ಅರಿವು ಆತನಿಗಿತ್ತು. ಯೇಸುವಿನ ಮುಂದೆ ನಾನು ಯಾರಾಗಿದ್ದೇನೆಂಬ ಅರಿವು ಆತನಿಗೆ ಇದ್ದುದರಿಂದ ಲೋಕದಲ್ಲಿ ಆತನಿಗೆ ಉನ್ನತ ಸ್ಥಾನಮಾನವಿದ್ದಿರಬಹುದು, ಆದರೂ ಕೂಡ ದೇವರ ಮುಂದೆ ತಾನು ಯಾರಾಗಿದ್ದೇನೆಂದು ಆತ ತಗ್ಗಿಸಿಕೊಳ್ತಾನೆ. ನನ್ನ ಮನೆಗೆ ಬರುವಷ್ಟು ಯೋಗ್ಯತೆ ನನಗಿಲ್ಲ ಎಂದು ಹೇಳ್ತಾನೆ. ಒಂದೇ ಒಂದು ಮಾತು ಆಡಿದರೆ ಸಾಕು, ನನ್ನ ಸೇವಕ ಸ್ವಸ್ಥನಾಗುತ್ತಾನೆ. ಪ್ರಿಯರೇ, ಆತನಿಗೆ ಯೇಸುವಿನಲ್ಲಿರುವ ಅಧಿಕಾರ, ಮಾತಿನ ಶಕ್ತಿ ತಿಳಿದಿತ್ತು. ಯೇಸುವಿನ ಶಕ್ತಿ ಪ್ರಭಾವ ಆತನಿಗೆ ತಿಳಿದಿತ್ತು. One word is enough, no need to come home. ಒಂದೇ ಒಂದು ಮಾತು ಸಾಕು, it is done. ಅಷ್ಟು ವಿಶ್ವಾಸ. ಇವತ್ತು ನಮ್ಮಲ್ಲಿ ವಿಶ್ವಾಸ ಇದೆಯಾ? ಒಂದೇ ಒಂದು ಮಾತು ಸಾಕು ಯೇಸುವೆ. ಇಂದು ನಮ್ಮೆಲ್ಲರಿಗೂ ಕಾಮನ್ ಫೇತ್, ಸಾಮಾನ್ಯ ವಿಶ್ವಾಸ ಇದೆ. ಆದರೆ ಇದು ನಮ್ಮ ಆತ್ಮಕ್ಕೇನೂ ಲಾಭವಿಲ್ಲ. ಆ ಇಸ್ರೇಲ್ ಜನರಲ್ಲಿ ಕೂಡ ಒಂದು ಕಾಮನ್ ಫೇತ್ ಇತ್ತು, ಆದರೆ ಅವರು ಯೇಸುವನ್ನು ರಿಜೆಕ್ಟ್ ಮಾಡಿದರು. ಅವರು ಸ್ವರ್ಗ ಸಾಮ್ರಾಜ್ಯದಿಂದ ಬಾಹಿರರಾದರು. ಇದೊಂದು ನಮಗೆ ನಿದರ್ಶನವಾಗಿದೆ. ನಮ್ಮಲ್ಲಿಂದು ನೈಜ ವಿಶ್ವಾಸ ಇದೆಯಾ ಅಥವಾ ಕೊರತೆ ಇದೆಯಾ? ಯಾಕೆಂದು ನಮಗೆ ನೈಜ ವಿಶ್ವಾಸ ಇಲ್ಲ? ಕಾರಣ, ನಾವು ನೈಜ ಶುಭ ಸಂದೇಶ ಆಲಿಸಲಿಲ್ಲ. ಯೇಸು ಕುರಿತಾದ ಸತ್ಯ ನಮಗೆ ತಿಳಿದಿಲ್ಲ. ಯೇಸುವನ್ನು ಅರಿತುಕೊಳ್ಳುವುದಕ್ಕಾಗಿ ಆಸೆ ನಾವು ಪಟ್ಟಿಲ್ಲ. ನಾವು ಯೇಸುವನ್ನು ಹಿಂಬಾಲಿಸುತ್ತಿರುವುದು ಕೇವಲ ಈ ಲೋಕದ ಕ್ಷಣಿಕ ಸುಖಗಳಿಗಾಗಿ, ನಮ್ಮ ಅಗತ್ಯಗಳನ್ನು ಪೂರೈಸೋದಕ್ಕಾಗಿ.
ನಮಗಿರುವ ಸಾಮಾನ್ಯ ವಿಶ್ವಾಸದಲ್ಲಿ ನಾವು ತೃಪ್ತರಾಗಿದ್ದೇವೆ ಮತ್ತು ಸೈತಾನನು ನಮ್ಮ ಮನಸ್ಸನ್ನು ಮಂಕು ಮಾಡಿದ್ದಾನೆ. ಶತಾಧಿಪತಿಗೆ ಯೇಸು ಕ್ರಿಸ್ತರ ಕುರಿತಾದ ಅರಿವಿತ್ತು. ಯೇಸು ಕ್ರಿಸ್ತರೇ ದೇವ ದೇವರ ಏಕೈಕ ಪುತ್ರ, ಸ್ವತಃ ದೇವರಾಗಿದ್ದಾರೆ. ನನ್ನ ನಿಮ್ಮ ಉದ್ಧಾರಕ್ಕಾಗಿ, ರಕ್ಷಣೆಗಾಗಿ ಈ ಧರೆಗೆ ಬಂದರು. ಯೇಸು ಕ್ರಿಸ್ತರು ನನ್ನ ಮತ್ತು ತನ್ ತಂದೆ ದೇವರ ನಡುವೆ ಮಧ್ಯಸ್ಥರಾಗಿ ಆ ಶಿಲುಬೆಯ ಮೇಲೆ ಅವರು ಹರಿಸಿದ ರಕ್ತದ ಮುಖಾಂತರ ನಮಗೆ ಸಂಧಾನವಾಗಿದೆ. ಯೇಸು ಕ್ರಿಸ್ತರು ನನ್ನ ವಿಮೋಚಕರಾಗಿದ್ದಾರೆ ಎಂಬ ಸತ್ಯದ ಅರಿವು ನಮಗೆ ಇವತ್ತು ಆಗಿದೆಯಾ? ಈ ಸತ್ಯದಲ್ಲಿ ನಾವು ಜೀವಿಸಿ ಆ ವಿಮೋಚನೆಯನ್ನು ಪಡೆದಿದ್ದೇವಾ? ಪ್ರಿಯರೇ, ಯೇಸು ಕ್ರಿಸ್ತನ್ನು ಅರಿತುಕೊಳ್ಳೋದೇ ಉತ್ಕೃಷ್ಟವಾಗಿದೆ. ಯೇಸು ಕ್ರಿಸ್ತರನ್ನು ಅರಿತುಕೊಳ್ಳೋದ್ರಿಂದ ನಮಗಾಗುವ ಲಾಭ, ನಾವು ನಿತ್ಯ ಜೀವವನ್ನು ಪಡೆದುಕೊಳ್ತೇವೆ. ಹಾಗಾದರೆ ಪ್ರಿಯರೇ, ಯೇಸು ಯಾರಾಗಿದ್ದಾರೆ ಎಂದು ವೈಯಕ್ತಿಕವಾಗಿ ನಾವು ತಿಳಿದುಕೊಳ್ಳೋಣ, ಅರಿತುಕೊಳ್ಳೋಣ. ಆಮೇನ್. Praise the Lord.